ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ನನ್ನ ಗಾಡಿದು ಕ್ಲಚ್ ಕೇಬಲ್ ಕಟ್ಟಾಗ್ಬಿಡ್ತು ಸಡನ್ನಾಗೆ. benelli ಗಾಡಿದು ನೋಡಿ, ಬೆನೆಲಿದು ಸಡನ್ನಾಗಿ ಕ್ಲಚ್ ಕೇಬಲ್ ಕಟ್ಟಾಯಿತು. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ, ಎಮರ್ಜೆನ್ಸಿಗೆ ಕೇಬಲ್ನ ಬೇರೆ ಗಾಡಿ ತಗೊಂಡು ಹಾಕ್ಕೊಂಡು, ಬಜಾಜ್ದು ಬರುತ್ತಲ್ಲ, ಬಜಾಜ್ ಚೇತಕ್ದು ಇದ್ರದ್ದು ಕೇಬಲ್ಗಳು, ಆ ಥರ ಹಾಕ್ಕೊಂಡು ತೊಗೊಂಬಂದೆ ಗಾಡಿ. ನೋಡ್ತಾಯಿದ್ದೆ ನಾನು ಇವಾಗ ಇದರಲ್ಲಿ ಚೆಕ್ ಮಾಡಿದ್ರೆ ಈ ಕ್ಲಚ್ ಕೇಬಲ್ ಇದ್ರದ್ದು ಎಷ್ಟಿದೆ ಅಂತಂದರೆ ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿ ಕ್ಲಚ್ ಕೇಬಲೇ ಇದೆ. ಬರೀ ಕ್ಲಚ್ ಕೇಬಲ್ ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು ಇದೆ. ಹಂಗಾಗಿ ಯಾವ ಗಾಡಿದಾಗ್ಬೋದು, ಯಾವ ಗಾಡಿದು ಸಿಮಿಲರ್ ಇರುತ್ತೆ ಅಂತ ನೋಡಿದಾಗ ನನಗೆ ಸಿಕ್ಕಿದ್ದು ಸುಜುಕಿ ಕಂಪ್ನಿದು. ನೋಡಿ, ಸುಜುಕಿ ಕಂಪ್ನಿದು, ನಿಮಿಷ, ಸುಜುಕಿ ಕಂಪ್ನಿದು ಇಲ್ಲಿ ನೋಡಿ ಕ್ಲಚ್ ಕೇಬಲ್ ಸಿಕ್ತು. ಜ್ಯೂಸ್ ಗಾಡಿದು, ಜ್ಯೂಸು ಈಟ್ ಬರುತ್ತಲ್ಲ ಸುಜುಕಿ ಈಟ್ದು. ನೋಡೋಣ, ನೈಂಟಿ ಪರ್ಸೆಂಟ್ ಆಗಬಹುದು ಆಗಬಹುದು ಅಂದ್ಕೊಂಡಿದ್ದೀನಿ. ನೋಡೋಣ ಇದಾಗುತ್ತೋ ಆಗಲ್ವಾ, ಹಾಕ್ಬಿಟ್ಟು ನಾನು ನಿಮಗೆ ಚೆಕ್ ಮಾಡಿಬಿಟ್ಟು ಹೇಳ್ತೀನಿ. ಸೇಮೇ ಇದೆ ಈ ಥರ ನೋಡಿ, ಈ ಥರ ಇದರಲ್ಲೂ ಈ ಥರ ಬರುತ್ತೆ. ಹಾಗಾಗಿ ನೋಡೋಣ ಆಗುತ್ತೋ ಆಗಲ್ವಾ. ನಾನು ನಿಮಗೆ ಆದರೆ ಒಳ್ಳೆಯದು, ಯಾಕೆಂದರೆ ಒಂದು ನಿಮಗೆ ಟೂ ಫಿಫ್ಟಿ ರುಪೀಸಲ್ಲಿ ನೋಡಿ, ಟೂ ಏಯ್ಟಿ ರುಪೀಸಲ್ಲಿ ಕೆಲಸ ಮುಗಿದೋಗುತ್ತೆ. ಸಾವಿರದ ಎಂಟುನೂರು ಇರಲಿ, two two fifty two two eighty ರುಪೀಸಲ್ಲಿ ಒಂದು ತ್ರೀ ಹಂಡ್ರೆಡ್ ರುಪೀಸಲ್ಲಿ ಮುಗಿದೋಗುತ್ತೆ. ಹಾಗಾಗಿ ನೋಡೋಣ ಇದು ಯಾವ ಥರ ಆಗುತ್ತೋ ಆಗಲ್ವೋ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ನೋಡಿ, ಕೇಬಲ್ ತಕ್ಕೊಂಡಿದ್ದೀನಿ, ಈ ಕೇಬಲ್ನ ಈ ರೂಟಿಗೆ ಹಾಕಿದ್ದೀನಿ. ನೋಡೋಣ ಆಗುತ್ತೋ ಇಲ್ವಾ, ಟ್ರೈ ಮಾಡೋಣ. ಹಾಕ್ಕೊಂಡಿದ್ದೀನಿ, ಕೇಬಲ್ ರೂಟ್ ತೊಗೊಂಡಿದ್ದೀನಿ, ಇಲ್ಲ ಇದೈತೆ, ಇದು ಬಂದಿದ್ದೀನಿ. ನೋಡೋಣ ಆಗುತ್ತಾ ಇಲ್ವಾ, ಟ್ರೈ ಮಾಡೋಣ. ಇದು ನೋಡಿ, ಈ ಥರ ಒಂದು ಅಡ್ಜಸ್ಟರ್ ಬರುತ್ತೆ ಇದಕ್ಕೆ. ಆ್ಯಕ್ಚುಲಿ ಒರಿಜಿನಲಲ್ಲಿ ಹಿಂಗೆ ಅಡ್ಜಸ್ಟರ್ ಬರುತ್ತೆ. ಇದನ್ನು ನಾನು ತೆಗೆದಿದ್ದೀನಿ, ನೋಡೋಣ ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ. ಅಕಸ್ಮಾತ್ ಆಗುತ್ತೆ ಅಂತಂದರೆ ಇದನ್ನು ತೆಗಿತೀನಿ, ಇದನ್ನು ತೆಗೆದ್ಬಿಟ್ಟು ಇಲ್ಲಿ ಇದು ಮಾಡೋಣ, ನೋಡೋಣ. ಇಲ್ಲಿ ಇದು ತಕ್ಕೋಬೇಕಾಗತ್ತೆ, ತಗೊತಾ ಇದ್ದೀನಿ, ಇದನ್ನು ತೆಗಿತಾ ಇದ್ದೀನಿ. ನೋಡೋಣ, ಇದು ತೆಗೆದ್ಬಿಟ್ಟು ಕನೆಕ್ಟ್ ಮಾಡ್ತೀನಿ, ಆಗುತ್ತಾ ಇಲ್ವಾ ನೋಡೋಣ. ಇಲ್ಲ ನೋಡಿ ಸ್ನೇಹಿತರೆ, ಫಿಟ್ ಆಯಿತು. ಆ್ಯಕ್ಚುಲಿ ಇಲ್ಲಿಗೆ ನೋಡಿ ಈ ಥರದೊಂದು ಸ್ಟಾಪರ್ ಬರುತ್ತೆ. ಸ್ಟಾಪರ್ ತೆಗೆದ್ಬಿಟ್ಟು ನಾನು ಡೈರೆಕ್ಟ್ ಇಲ್ಲಿಗೆ ಮಾಡಿದ್ದೀನಿ ಅದನ್ನೇ. ನೋಡಿ ಎಷ್ಟು ಫ್ರೀಯಾಗಿ ಆಯಿತು ನೋಡಿ. ಇಲ್ಲೂ ಅಷ್ಟೇ ಕ್ಲಾಂಪ್ ನೋಡಿ, ಒರಿಜಿನಾಲಿಟಿ ಏನಿದೆಯೋ ಅದೇ ಥರ ಇದೆ. ಇದು ಅಷ್ಟೇ, ಇಲ್ಲಿ ನೋಡಿ ಕ್ಲಾಂಪ್ ಇದನ್ನು ಏನಿಲ್ಲ, ಇಲ್ಲೊಂದು ಸ್ವಲ್ಪ ಇದು ಬರುತ್ತೆ, ಅದನ್ನೊಂದು ಚೂರು ನಾನು ಕಟ್ ಮಾಡ್ಕೊಂಡಿದ್ದೀನಿ ಪೀಸು. ಇಲ್ಲೊಂದು ಚೂರು, ಮತ್ತು ಇಲ್ಲೂ ಅಷ್ಟೇ, ಇಲ್ಲಿ ಕೂರ್ಬೇಕಾದ್ರೆ ಇದನ್ನು ಮಾಡ್ಕೋಬೇಕಾಗತ್ತೆ. ಒರಿಜಿನಾಲಿಟಿ ಏನಿದೆಯೋ ಆ್ಯಸ್ it is ಹಂಗೆ ಇದೆ. ಇದು ಸುಜುಕಿ ಜೀಸ್ದು ಜ್ಯೂಸ್ ಬರುತ್ತಲ್ಲ, Suzuki zues Eat, Suzuki Eat, ಆ ಗಾಡಿಗಳು ಕ್ಲಚ್ ಕೇಬಲು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನೋಡಿ, ಒಂದು ನಿಮ್ಗೊಂದು ತ್ರೀ ಹಂಡ್ರೆಡ್ ರುಪೀಸಲ್ಲಿ ಕೆಲಸನೇ ಮುಗುತ್ತೆ. ಸಾವಿರದ ಎಂಟುನೂರೈವತ್ತು ರೂಪಾಯಲ್ಲಿ, ತ್ರೀ ಹಂಡ್ರೆಡ್ ರುಪೀಸಲ್ಲಿ ಹಾಂ ಈ ಥರದೊಂದು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ಬಾಯ್ ಬಾಯ್.